Hi everyone, welcome back to your English Academy YouTube channel. Okay, my dearest English learners, let's we have a, in this today's session or in this today's class, there is a W H word that is called that who. ಈ ಹೂ ಅನ್ನ ನಮ್ಮ ಸ್ಪೋಕನ್ ಇಂಗ್ಲಿಷಲ್ಲಿ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನ, ಅವುಗಳ ಸೆಂಟೆನ್ಸನ್ನು ಕನ್ನಡದಿಂದ ಇಂಗ್ಲೀಷನ್ನು ನಾವು ಕಲೀಲಿಕ್ಕೆ ಹೊರಟಿದ್ವಿ. Okay, before that one motivational line, one inspirational line, that is, here it is: don't decrease your efforts. Some students are there, ಕೆಲವೊಂದಿಷ್ಟು ಕಲಿಬೇಕಾದ್ರೆ ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ, ಒಂದು ಸ್ವಲ್ಪ ಸೋಲನ್ನು ಅನುಭವಿಸ್ತಾ ಇದ್ರೆ then they will decrease that their goals. Then instead of it you can increase your efforts. ನಿಮ್ಮ ಎಫರ್ಟ್ಸನ್ನು, ನಿಮ್ಮ ಒಂದು ಆ ಒಂದು ಪ್ರಯತ್ನಗಳನ್ನು ಇನ್ಕ್ರೀಸ್ ಮಾಡ್ತಿ ಮಾಡ್ರಿ ಅಂತ ಹೇಳ್ತಾ, okay, let's I will come to that. The today's class is who. ಈ ಕನ್ನಡದಲ್ಲಿನ ಹೂ ಅಂದ್ರೆ ಏನಂತಪ್ಪ ಅಂದ್ರೆ ಯಾರು. ಹೂ ಅಂದ್ರೆ ಏನು? First of all we will learn that who means ಯಾರು. ಈ ಹೂ ಅನ್ನ ನಾನು ಇಂಗ್ಲಿಷಲ್ಲಿ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋ ಒಂದು ಕಲಿಕಾರ್ಥಿಗಳಿಗೆ I will explain detailly. Okay, then first sentence, ಯಾವ ರೀತಿ ಈ ಹೂವನ್ನು ಯೂಸ್ ಮಾಡಬೇಕು? ಕನ್ನಡದಲ್ಲಿ ನಾನು ಕೇಳ್ತೀವಿ, ನೀನು ಯಾರು? ಅದನ್ನೇ ನಾವು ಇಂಗ್ಲಿಷ್ನಲ್ಲಿ ಯಾವ ರೀತಿ ಹೇಳಬೇಕಪ್ಪ ಅಂತಂದ್ರೆ, who are you? Who are you ಇಂಗ್ಲಿಷ್ನಲ್ಲಿ. ಕನ್ನಡದಲ್ಲಿ ಏನಾಗುತ್ತೆ? ನೀನು ಯಾರು ಅಲ್ಲಿಕ್ಕೆ ಏನಂತ ಕರಿತೀವಿ? Who are you ಅಂತ ಕರಿತೀವಿ. Then next, then for that question, ಆ ಪ್ರಶ್ನೆಗೆ who are you, ನೀನು ಯಾರಂತ ಕೇಳಿದಾಗ ನಾನು ಹೇಳ್ತೀನಿ, ನಾನೊಬ್ಬ ಶಿಕ್ಷಕ, ನಾನೊಬ್ಬ ವಿದ್ಯಾರ್ಥಿ, ನಾನೊಬ್ಬ farmer. Like it is, you can answer that who are you. Someone ask ನೀವು, ನಿಮ್ಗೆ ಯಾರಾದರೂ ಕೇಳಿದ್ರೆ ನೀವೇನಿದ್ರಲ್ಲ, I am a teacher, ನಾನು ಟೀಚರ್ ಇದ್ದೀನಿ, ಅದಕ್ಕೋಸ್ಕರ I am a teacher ಅಂತ ಹೇಳ್ತೀನಿ. Then ನಿಮಗೆ ಏನಂತ ಅನಿಸಿದ್ರೆ, ಸ್ಟೂಡೆಂಟ್ ಇದ್ರೆ I am a student, I am a farmer, I am an engineer, I am a doctor. Like this we will say. Okay, it is the first sentence. Then next, second one is ಅವರು ಯಾರು? ಯಾರವರು ಅಂತ ಕೇಳಬೇಕಾದ್ರೆ ಇಂಗ್ಲಿಷ್ನಲ್ಲಿ ನಾವೇನಂತ ಯೂಸ್ ಮಾಡ್ತೀವಿ? Who are they? ಯಾರು ಅವರು, ಅವರು ಯಾರು? ಹಾಗಾದ್ರ ನಾನು ಹೇಳ್ತೀನಿ, ಅವರು ನನ್ನ ವಿದ್ಯಾರ್ಥಿಗಳು. In English, they are my students. If you are going to say that something, they are my relatives. ಅವ್ರು ಯಾರು? ನನ್ನ ಸಂಬಂಧಿಕರು. They are my colleagues. ಅವರು ನನ್ನ ಸಹವರ್ತಿಗಳು, ನನ್ನ ಜೊತೆಗೆ ಕೆಲಸ ಮಾಡೋರು. ಈ ರೀತಿ ನಾವು ಇಂಗ್ಲಿಷ್ನಲ್ಲಿ ಹೇಳ್ತೀವಿ ಅವರು ಯಾರು, who are they. Next, ಕೆಲಸವನ್ನು ಯಾರು ಮಾಡಿದರು?
ಈ ಕೆಲಸ ಕೊಟ್ಟಿದ್ದೆ ಯಾರು ಮಾಡಿದ್ರು? ಇದು ನನ್ನ ಇಂಗ್ಲಿಷಲ್ಲಿ ಹೇಳಲಿಕ್ಕೆ ನಾವೇನಂತ ಕರಿತೀವಿ? Who did this work? Who did this work ಅಂದ್ರೆ ಈ ಕೆಲಸವನ್ನ ಮಾಡಿದವರು ಯಾರು? The answer is ರೈತರು ಮಾಡಿದ್ರು. ಯಾರು ಮಾಡಿದಾರ? Farmers did the work. ಆ ರೈತರು ಏನ್ ಮಾಡಿದಾರೆ? ಆ ಕೆಲಸವನ್ನ ಮಾಡಿದಾರೆ. Next, the fourth sentence is ಶಾಲೆಗೆ ಯಾರು ಹೋಗುತ್ತಾರೆ? Who will go to the school? Who will go to the field? Who will go to the temple? Who will go to the party? Who will go to the marriage? Like it is, we will say that ಯಾರು ಹೋಗುತ್ತಾರೆ ಶಾಲೆಗೆ ಅಥವಾ ಶಾಪ್ಗೆ? Who will go to the shop? Who will go to the class? Like we can ask the W H who ಅನ್ನ ಈ ರೀತಿ ಯೂಸ್ ಮಾಡಿಕೊಂಡು ನಾವು ಸೆಂಟೆನ್ಸ್ ಅನ್ನ ಕ್ರಿಯೇಟ್ ಮಾಡ್ತೀವಿ. ಹಾಗಾದ್ರೆ ಶಾಲೆಗೆ ಯಾರು ಹೋಗುತ್ತಾರೆ? Who will go to the school? ನಾನು ಶಾಲೆಗೆ ಹೋಗುತ್ತೇನೆ. ಇನ್ನು ಇಂಗ್ಲಿಷಲ್ಲಿ ಯಾವ ರೀತಿ ಹೇಳ್ತೀವಿ? I will go to the school. ನಾನು ಏನ್ ಮಾಡ್ತೀನಿ? ಸ್ಕೂಲಿಗೆ ಹೋಗ್ತೀನಿ. ಈ ರೀತಿ ಈ ಪ್ರಶ್ನೆಗೆ ನಾವು ಈ ರೀತಿ ಉತ್ತರ ಹೇಳ್ತೀವಿ. ನೆಕ್ಸ್ಟ್, ಈ ಕೆಲಸವನ್ನ ಯಾರು ಮಾಡಬಹುದು? ಕೊಟ್ಟಂತ ಕೆಲಸವನ್ನ ಯಾರು ಮಾಡಬಹುದು ಅಂತ ಕೇಳಬೇಕಾದ್ರೆ who can do this work? Who can read this lesson? Who can play this game? Who can win this game? Like ನಾವೇನ್ ಮಾಡ್ತೀವಿ ಹೇಳ್ತೀವಿ. ಹಾಗಾದ್ರೆ ಯಾರಾದ್ರೂ ನಮ್ಗೆ ಈ ರೀತಿ ಕ್ವಶನ್ ಕೇಳಿದ್ರೆ ನಾವೇನಂತ ಮಾಡ್ತೀವಿ? Ramesh can do this work. Who will who can do this work? Ramesh can do this work. Like it is. ನಾವು ಇಂಗ್ಲಿಷಲ್ಲಿ ಹೂವನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಸೆಂಟೆನ್ಸ್ ಮಾಡ್ತೀವಿ ಅನ್ನೋದನ್ನ, ಈ ಕೆಲಸವನ್ನ ಯಾರು ಮಾಡ್ಬೋದು ಅಂತ ಕೇಳಬೇಕಾದ್ರೆ who can do this work? Who can do this right? Okay, ರಮೇಶನು ಮಾಡುವನು. Ramesh can do this work. My friend can do this work. My teacher can do this work. My student can do this work. My father can do this work. My mother can do this work ಅಂತ ನೀವು ಯಾವ ಯಾವ ಬೇಕಾದ ಸೆಂಟೆನ್ಸನ್ನು ನೀವು ಯೂಸ್ ಮಾಡ್ಬೋದು. ನೆಕ್ಸ್ಟ್, ಈ ಅಂಗಡಿಯ ಮಾಲೀಕ ಯಾರು? ಇಲ್ಲೊಂದು ಅಂಗಡಿ ಇದ್ದಾಗ ನಾವೇನಂತ ಕೇಳ್ತೀವಿ? Who is the owner of this shop? Who is the owner of this house? Who is the owner of this car? Who is the owner of this bike? Like it is ನಾವು ಪ್ರಶ್ನೆಗಳನ್ನ ಈ who use ಮಾಡಿಕೊಂಡು ಕೇಳ್ಬೋದು. ಏನಂತ? ಈ ಅಂಗಡಿಯ ಮಾಲೀಕ. ನೀನು ಯಾವ್ದು ಬೇಕಾದ್ ಹಾಕ್ಬೋದು ಇಲ್ಲಿ. Who is the owner of this shop? ಈ ಅಂಗಡಿಯ ಮಾಲೀಕ ಯಾರು? ಆಮೇಲೆ ಆನ್ಸರ್ ಹೇಳ್ತೀವಿ, ನಮ್ಮ ಅಣ್ಣ. My brother is the owner of this shop. Okay, my brother is the owner of this shop.
Owner of this shop. ನೀವು ಸೆಂಟೆನ್ಸ್ ಮಾಡ್ಬೇಕಾದ್ರೆ ಜಸ್ಟ್ ಹೂವನ್ನು ತೆಗೆದ್ಬಿಡ್ರಿ. Then there is a assertive sentence. ನೀವೇನು ಮಾಡ್ಬೋದು, ಅದನ್ನ ನಿಮ್ಮ ವಾಕ್ಯದಲ್ಲಿ ಸೇರಿಸ್ಕೊಳ್ಬೋದು. ನಿಮ್ಮ ಉತ್ತರ ಏನಿರ್ತದಲ್ಲ ಅದನ್ನ ಸೇರಿಸ್ಕೊಂಡ್ರೆ ನಿಮ್ದು ಏನಾಗುತ್ತೆ, ಸರಿಯಾದ ಸೆಂಟೆನ್ಸಲ್ಲಿ ಆಗುತ್ತೆ. ಓಕೆ, ಇನ್ನೊಂದ್ಸಲ ನೀನು ಯಾರು ಅನ್ಲಿಕ್ಕೆ ಇಂಗ್ಲೀಷ್ನಲ್ಲಿ who are you. ಹಾಗಾದ್ರೆ ನಮ್ಮ ಆನ್ಸರ್ ಇರುತ್ತೆ I am a student, I am a teacher. Who are they? ಅವರು ಯಾರು? Who are they? ಅವರು ನನ್ನ ವಿದ್ಯಾರ್ಥಿಗಳು. They are my students. ಕೆಲಸವನ್ನು ಯಾರು ಮಾಡಿದರು? Who did the work? ರೈತರು ಮಾಡಿದರು. Farmers did the work. ಶಾಲೆಗೆ ಯಾರು ಹೋಗುತ್ತಾರೆ? Who will go to the school? Shah ನಾನು ಶಾಲೆಗೆ ಹೋಗುತ್ತೇನೆ. I will go to the school. ಕೆಲಸವನ್ನು ಯಾರು ಮಾಡಿದರು? Who can do this work? ರಮೇಶನು ಮಾಡುವನು. Ramesh can do this work. ಈ ಅಂಗಡಿಯ ಮಾಲೀಕ ಯಾರು? Who is the owner of this shop? ನಮ್ಮ ಅಣ್ಣನು ಈ ಅಂಗಡಿಯ ಮಾಲೀಕ. My brother is the owner of this shop. Okay, my dearest English learners, ಈ ಸ್ಪೋಕನ್ ಇಂಗ್ಲಿಷ್ ಕ್ಲಾಸಲ್ಲಿ ನಾವು ಯಾವ ರೀತಿ ಹೂವನ್ನು ಸೆಂಟೆನ್ಸಲ್ಲಿ ಯೂಸ್ ಮಾಡಬೇಕನ್ನೋದನ್ನು ನಾವು ಕಲ್ತೀವಿ. Already I completed that what ಕೆಲವೊಂದಿಷ್ಟು ಸ್ಪೋಕನನ್ನು ಯಾವ ರೀತಿ ಇಂಪ್ರೂವ್ ಮಾಡ್ಕೋಬೇಕು, ಈ ಸೆಂಟೆನ್ಸ್ಗಳನ್ನು ನೀವು ಪದೇ ಪದೇ ವಿತ್ your friends ನೀವು ಬಳಸೋದ್ರಿಂದ ನೀವು ಈಸಿಯಾಗಿ ಕನ್ನಡದಿಂದ ಇಂಗ್ಲೀಷನ್ನು ಕಲಿಬೇಕಂತ ಹೇಳ್ತಾ, ಓಕೆ, ಮತ್ತೆ ಮುಂದಿನ ಒಂದು ಅವಧಿಯಲ್ಲಿ ಮತ್ತೊಂದು ವಿಡಿಯೋನೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. Okay, thanks for watching and share your friends. Okay, keep in touch. Bye.